ಬೀಗ್ರ, ಮದ್ವಿದೆಲ್ಲ ತಯಾರಾಗೈತ್ ನೋಡ್ರಿ. ಇದ ಬಾಗ್ಲಿಗೆ ತೋರಣ ಎಲ್ಲ ಮುಗ್ದೈತ್ ನೋಡ್ರಿ. ಎಲ್ಲ ಬಾಗ್ಲಿಗೆ ತೋರಣ, ಹೂವಿನ ಹಾರ ಎಲ್ಲ ಮಾಡೀನಿ. ಆಮೇಲೆ ಈಗ ಮದ್ಮಗಳಿಗೆ ಮೆಹಂದಿ ಇದನ್ನ ಹಚ್ಚಾರಿ. ಆ ಬರ್ರಿ, ತೋರಿಸ್ತೀನಿ ಬರ್ರಿ. ಏ ಚಲೋ ಆಗೈತ್ರಿ ಬೀಗ್ರ. ಆ ಬಾಗ್ಲ ತೋರಣ ಚಂದ ಆಗೈತ್ ತಗೋರಿ. ಬೀಗ್ರ, ಮೆಹಂದಿ ಶಾಸ್ತ್ರ ನಡ್ದೈತ್ ನೋಡ್ರಿ. ಇದು ಸೀತಾಗ ಮೆಹಂದಿ ಹಚ್ಚಿ ಮುಗ್ಸ್ಯಾರಿ. ಅವರೆಲ್ಲ ಡ್ಯಾನ್ಸ್ ಮಾಡಾರ ಕರ್ಸಿದ್ರಿ. ಅಲ್ಲಿ ಡ್ಯಾನ್ಸ್ ಮಾಡತ್ತಾರ. ಆಕಿನ ಮುಂದೆ ನಿಂದ್ರಿಸ್ಕೊಂಡು ಆಕಿ ಕುಟ್ಟಾಗ ಸುತ್ತ ಹಾಕೊಂತ ಡ್ಯಾನ್ಸ್ ಮಾಡಕತ್ತಾರಿ. ಈ ಇವ್ರು ನಿಮ್ ಸೊಸಿ, ಆಮೇಲೆ ನಾನು ಇಬ್ರು ಸೊಸ್ತರು, ಆಮೇಲೆ ನಮ್ ಬಂಧು ಬಳಗ ಎಲ್ಲರೂ ಅಲ್ಲಿ ಹಾಕಿಸ್ಕೊಳಕತ್ತಾರಿ ಹಿಂದೆ. ಇವ ಸೀತಾ, ಇವ ಎಂತ ಚಂದ ಕಾಣತಿ ಇವ ಮೆಹಂದಿ ಕೈಯಾಗ ಎಂತ ಚಂದ ಕಾಣತೈತಿ. ಆತ ನಿಂದೆಲ್ಲ ಮುಗೀತಾ ಮೆಹಂದಿ? ಕಾಲು ಪಾಲೆಲ್ಲ ಚಂದ ಹಚ್ಕೊಂಡಿಲ್ಲ? ಹ್ಞೂ ಅಮ್ಮ, ಹಾಕಿಸ್ಕೊಂಡಿನಿ. ಅದು ಕಾಲು ಈ ಫ್ರಾಕ್ ಇದಾಗಿತ್ತಲ್ಲ, ಮುಂದೆ ಕಾಣಿಸೋಲ್ತು, ಹಾಕಿಸ್ಕೊಂಡಿನಿ. ಹಾ, ಚಂದ ಆಗೈತಳ ಮೆಹಂದಿ, ಡಿಸೈನ್ ಚಂದ ಆಗೈತಲ್ಲ, ಚಂದ ಆಗೈತ. ಹ್ಮ್ ಅವ್ರು ನಿಮ್ಮ ಅತ್ತಿಗೆ ಇಲ್ಲದ ಆಕಿನ ಹಾಕ್ಸ್ಕೊಳತಾನ ಬಿಡ ಅಡಿಲ್ ಬಿಡ್ತಾ ತಗೋ. ನಿನ್ಕಿಂತ ಆಕಿನ ಉತ್ತರ ಆಕಿನ ಜಿಗ್ಗಿ ಕುಣಿತಾ ಹಾಕ್ಸ್ಕೊಳತಾನ. ಹ್ಞೂನ್ರಿ, ಅಲ್ಲೆಲ್ಲರೂ ಹಾಕಿಸ್ಕೊಳಕತ್ತಾರಿ. ಮತ್ತೆ ನೀವು ಹಾಕಿಸ್ಕೊ ಹೋಗ್ರಿ ಮತ್ತೆ. ಹ್ಞೂ ಹ್ಞೂ ನಾನು ಹಾಕಿಸ್ಕೊಂತೇನೆ ತಡಿ. ಬೀಗ್ರ, ಮತ್ ನೀವು ಹಾಕಿಸ್ಕೊ ನೋಡ್ರಿ ಮೆಹಂದಿನ, ನಾನು ಹಾಕ್ಸ್ಕೊತೀನಿ ನೋಡ್ರಿ. ನಾವು ಈಗ ಮಕ್ಳ ಮದ್ವೆಗ ಅಲ್ಲನ್ರಿ, ಎಲ್ಲ ಖುಷಿ ಪಡ್ಬೇಕು, ಆಮೇಲೆಲ್ಲ ಆಗತ್ರಿ. ಬರ್ರಿ ಬರ್ರಿ, ನಾವು ಇವ್ರದಾಗತ್ತೆ, ನಾವು ಹಾಕಿಸ್ಕೊಳಂ ಬರ್ರಿ. ಹಾ ಆಯ್ತ್ ನೋಡ್ರಿ. ಡ್ಯಾನ್ಸ್ ಬಾರಿ ಮಾಡತ್ತಾರ ಬಿಡ್ರಿ. ಈ ಎಲ್ಲಿ ಇವ್ರು? ಏನನ್ರಿಪ್ಪ, ಅವ್ರು ನನ್ನ ಮಗ ಕರ್ಸೇನ್ರಿ. ಅವ್ರು ಯಾವ್ದೋ ಒಂದು ಗ್ರೂಪ್ ಇರುತ್ತಂತ್ರಿ. ಎಲ್ಲ ಮದ್ವಿ ಒಳಗ ಮದ್ವಿ ಮುಂದೆ ಮೆಹಂದಿ ಶಾಸ್ತ್ರಿಗೆ ಇವೆಲ್ಲ ಡ್ಯಾನ್ಸ್ ಅವರ ಮಾಡ್ತಾರಂತ್ರಿ. ಅರ್ಶಿನ ಮುಂದ ಪರ್ಶನ ಮುಂದ ಇವ್ರು ಬರೀ ಡ್ಯಾನ್ಸ್ ಮಾಡೋದಂತ ಕೆಲಸ ನೋಡ್ರಿ. ನನಗ ಅಷ್ಟು ಗೊತ್ತಿಲ್ರಿಪ್ಪ, ನನ್ನ ಮಗನ ಕರ್ಸೇನ್ರಿ. ಏ ಒಳ್ಳೆ ಬಾರಿ ಮಸ್ತ್ ಮಾಡತ್ತಾರ ಬಿಡ್ರಿ. ಏ ಚಂದ ಮಾಡತ್ತಾರ ಬಿಡ್ರಿ ಹುಡುಗಿಯರ್ ಪಾಪ. ಏನ್ರಿಪ್ಪ, ನಿಮ್ಮಷ್ಟೇನಲ್ಲ ಬಡವ್ರ ಮದೇವಿ, ನಿಮ್ಮಷ್ಟೇ ಗ್ರ್ಯಾಂಡ್ ನಮಗ್ ಮಾಡಕ್ಕಾಗಲ್ಲ. ಇದ್ದಿದ್ರಾಗ ಅನುಕೂಲ ಮಾಡಿ ಮಾಡಿವ್ ನೋಡ್ರಿ. ಏ ಇಲ್ಲ ರೀ, ಚಲೋ ಆಗೈತೆ, ಚಲೋ ಆಗೈತೆ ಸೀತಾ. ಆದ್ರ ಒಂದು ಮತ್ತೆ ಬ ಅರ್ಶಿನ ಶಾಸ್ತ್ರದೊಂದ್ ಐತವ, ಮತ್ತ ಬಡ ಬಡ ಇದ್ ಮುಗಿತ ಇಲ್ಲ ಇದು ಅರ್ಶಿನ ಶಾಸ್ತ್ರ, ಆಮೇಲೆ ಬಳಿ ಇಡ್ಸೋದು ಅದೆಲ್ಲ ಐತಿ. ಬರುವ ಬಡ ಬಡ ಬಾ, ಹೊತ್ತಾಗತ್ತ ಮತ್ತೆ. ಹ್ಞೂನ್ರಿ ಅತ್ತಿ, ಬಂದೆ, ಕೈ ತಕೊಂಡ್ ಬರ್ತೀನಿ. ಅಲ್ಲ ಹುಡುಗಿ, ಅದು ಆರೈತೆ ಇಲ್ಲ ಮತ್ತದು? ಹಾ ಅಮ್ಮ, ನಂಗೆ ಅವಾಗ ಹಾಕ್ಯಾರವ್ರು, ಎಷ್ಟೊತ್ತಾತ ಆಗ್ಲೇ ಆರೈತಿ. ಹ್ಮ್ ಬಾ, ಹಂಗಿದ್ರ ಹೊತ್ತಾಗತ್ತನಾಗತ್ತಾರ. ಮತ್ತ ಅದೇನ್ ಅರ್ಶಿನ ಶಾಸ್ತ್ರ ಏನ್ ನೋಡಂಬ. ಅಲ್ರಿ ಅತ್ತೀರ, ನಮ್ಮ ಹುಡುಗಿ ನೋಡ್ರಿ ಎಂತ ಬಂಗಾರದಂಗ ಹೆಂಗ ಹೆಂಗ ಹಳದಿ ಸೀರೆ ಒಳಗ ಅರ್ಶಿನ ಹಚ್ಕೊಂಡ್ಬಿಟ್ರೆ ಇನ್ನ ಹಳದಿ ಎಷ್ಟು ಚಂದ ಕಾಣ್ತೈತ್ ನೋಡ್ರಿ ನಮ್ಮ ಹುಡುಗಿ. ಅಯ್ಯ, ನಮ್ಮ ಹುಡುಗೇನ್ ಕಮ್ಮಿ ಇಲ್ರಿ ನೋಡ್ರಿ, ಮನ್ಮತ ಮನ್ಮತ ಕಣಂಗ್ ಕಾಣಕತ್ತಾನ ನೋಡ್ರಿ. ಅತ್ತನ್ ಮಕ್ಕ ಕಳ ನೋಡ್ರಿ, ಮದ್ಮಗನ್ ಕಳ ಹೆಂಗ್ ನೋಡ್ರೊಟ್ಟ. ಅಯ್ಯ, ನನ್ನ ಮಗಳ ಮುಂದೆ ನಿಮ್ ಮಗ ಏನಲ್ ತಗೋರಿ. ಬೀಗ್ರ, ಎರಡು ಕಡೆ ನನಗರಿ ಲಾಭ, ಸೊಸಿನೂ ನಂದರಿ, ಮಗನೂ ನಂದರಿ. ಸೊಸಿ ಚಂದ ಕಂಡ್ರು ನನಗ ಲಾಭ ರೀ, ಮಗ ಚಂದ ಕಂಡ್ರು ನನಗ ಲಾಭ ರೀ. ಈಗ ಹೊರೆ ಕೈಲಿ ಹೋಗರ್ ನೀವ ನೋಡ್ರಿ. ಆ ನನಗ ಬಂಗಾರದಂಗ ಸೊಸಿ ಸಿಕ್ಕಾಳ, ಬಂಗಾರದಂಗ ಅಳ ನನ್ನ ಮಗ ಅದನ್ರಿ. ಮತ್ತಿನ್ನೇನ್ರಿ? ಅದೇನ್ ಕರೆ ಬಿಡ್ರಿ, ಅದೇನ್ ಕರೆ. ಆ ಏ ಅವ್ವ, ಬರ್ಬಿಡ ನಡ್ರಿ, ಅರ್ಶನ ಹಚ್ರಿ, ಶಾಸ್ತ್ರ ಶುರು ಮಾಡ್ರಿ. ಅಲ್ಲ, ನೋಡ್ರಲ್ಲಿ ಎಷ್ಟು ಜನ ಕುಂತಾರ, ನಿಮ್ದಾದ್ಮ್ಯಾಗ ಇನ್ನ ಅವ್ರು ಮಾಡ್ಬೇಕು. ಬಡ ಬಡ ನೀವು ಮೊದಲ ಮಾಡಿ ಸರ್ಕೊಂಬಿಡ್ರಿ. ಆಮೇಲೆ ಎಲ್ಲರೂ ಬಂದು ಮಾಡಿ ಆರತಿ ಬೆಳಗ್ಗೆ ಹಾಡು ಪಾಡು ಹಾಡ್ತಾರ. ಆಮೇಲೆ ಹಂಗ ಬಳಿ ಇಟ್ಕೋಬೇಕು, ಇನ್ನ ಗೌರಿ ಪೂಜೆ ಮಾಡ್ಬೇಕು, ಮತ್ ರಾತ್ರಿ ಎಂಗೇಜ್ಮೆಂಟಿಗೆ ಹೋಗ್ಬೇಕು, ಇನ್ನ ಭಾಳ ಐತಿ ಕೆಲಸ. ನೀವು ಹಿಂಗ ಬಡ ಬಡ ಇದು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮಂದಿ ಎಲ್ಲರೂ ಹೋಗ್ಬಿಡ್ತಾರ ನೋಡು. ಊಟ ಅಡಿಗೆ ಮಾಡ್ಸತ್ತೆಲ್ಲ ಮಾಡತ್ತೆ, ಬಡ ಬಡ ಮಾಡ್ರಿ. ಹ್ಞೂ ರೀ ಅತ್ತೀರ. ಏ ಬಾ ಮೀನಾಕ್ಷಿ, ನಡಿ ಬಡ ಬಡ ಅರ್ಶನ ಹಚ್ಚ. ಏ ಕುಂದೂರಿ ರಾಮು, ಸೀತಾ ಕುಂದೂರಪ್ಪ. ಹೌದೌದು, ನಮ್ಮ ಹುಡುಗಿ ಲಂಗ ದೊಡ್ಡದಾಗೈತೆ. ಆ ನಿಮ್ದು ನೀರಿಂದ ಏನೋ ಇಟ್ರಲ್ಲ, ಅದು ತುಂಬೇ ಬಿಡುತ್ತೆ ನಮ್ಮ ಹುಡುಗಿ ಲಂಗನೇ. ಏ ಸೀತಾ, ಮೆಲ್ಲಕ್ಕ ಲಂಗ ಹೊರಗಿಟ್ಟು ಹಂಗ ಮೆಲ್ಲಕ್ ಕುಂದ್ರ ಓಟು. ಹ್ಞೂನ್ರಿ ಅತ್ತಿ.
ಛೇ, ಹಿಂಗ್ ಮಾಡಬಾರ್ದಾಗಿತ್ತು. ಬರೀ ಎಲ್ಲರೂ ಮದ್ಮಗಳು ಮದ್ಮಗಳು ಅಂತ ಅಕ್ಕಿನ ಮಾತಾಡ್ಸ್ತೀರಿ, ನಾನೊಬ್ಬತ್ತಿ ಲೆಕ್ಕಕ್ಕ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಅವನವನ ಅಲ್ಲಿ ಕುಂತ್ಬಿಟ್ಟ ಓಸು ಹೋಗಿ ಬಾ ಅಂದ್ರೆ ಬರೋಲ್ಲ ನಾಚ್ಕೊಂಡು. ಹ್ಮ್ ಅಲ್ಲ, ನೀವು ಯಾರು ಒಬ್ರ ನನ್ನ ಪರ ಒಟ್ಟಿರ್ರಿ ಒಟ್ಟು, ಬರೀ ನೀವು ಬರೀ ಹುಡುಗಿ ಪರ ಆದ್ರೆ ಹೆಂಗ?
ಯಪ್ಪ ರಾಮು, ಎಲ್ಲಾರು ಅವರು ಹುಡುಗಿ ಪರ ಆದ್ರ ನಾ ಹುಡುಗಿ ಅವ್ವ ನಿನ್ ಪರ ಹಾಕಿನ್ ಸುಮ್ನಿರು. ಯಾಕಂದ್ರ ಅಳಿಯ ಮುಖ್ಯ ನನಗೆ. ಆ ಮಗಳು ನಿನ್ನ ಪರ ಆದ್ರ ಅಳಿಯ ನನ್ ಪರ ಅಂತಂದೆ. ಆ, ನೀ ನನ್ನಂಗಿರ ನನ್ನ ಮಗಳು ನನ್ನಂಗ ಇರ್ತಾಳ ಅಲ್ಲೇನ್ರಿ ಈಗ ಬೀಗ್ರ? <laughs> ಹೌದೌದು ಹೌದು ತಗೋರ. ಅದ್ರಾಗ ಏನೈತೆ, ಈಗ ಸೊಸಿ ನನ್ನಂಗ ಆದ್ರ ನಿಮ್ಗಳೇ ನಿಮ್ಮಂಗ ಬಿಡ್ರಿ. ಇವ ಬಳಿ ಇಡಿಸ್ಕೊಳ್ಳಾರ್ದ ಆಟ ಇಲ್ಲವ ಇವ. ಬಡ ಬಡ ಇಡಿಸ್ಕೊರ ತಂಗಿ, ಎಷ್ಟೊತ್ತು ಮಾಡ್ತೀರಿ? ಇನ್ನ ಮುಂದೆ ಕಾರ್ಯಗಳು ಜಗ್ಗಿದಾವು. ಆ ಯಮ್ಮ, ಆ, ಬಳಿ ಇಡ್ಸಕ್ಕೆ ಒಂಚೂರು ಬಡ ಬಡ ಅವಸರ ಮಾಡಿ ಬಳಿ ಇಡ್ಸವ. ಯಾಕಂದ್ರ ಇನ್ನ ಜಗ್ಗಿ ಮಂದಿ ಅದಾರ ಬಳಿ ಇಡ್ಸೋ, ಇನ್ನ ಬೀಗರದಾಗಿಲ್ಲ. ಆ, ಏನ್ ಬರೀ ನಮ್ ಕಡೆದವ್ರು ಬಂದ್ ಕುಂತಾರ. ದ ಇನ್ನ ನಮ್ ಬೀಗ್ತಿ ಬೀಗ್ತಿ ಸಸ್ತ್ರು ನಮ್ ಸಸ್ತ್ರು ಇನ್ನ ಯಾರಿಲ್ಲ. ಆಮೇಲೆ ನಮ್ಮ ಎಲ್ಲ ಇನ್ನ ಸ- ಇನ್ನ ಜಗ್ಗಿ ಮಂದಿ ಅದಾರ, ಬೀಗರ ಕಡೆದವ್ರು ಒಂದಿಷ್ಟು ಮಂದಿ ಅದಾರ. ಅವ್ರ ಬಡ ಬಡ ಮುಗಿಸು. ನೀನ್ ಇನ್ನೊಬ್ರನ್ನ ಕರ್ಕೊಂಬ ಅಂತ ಹೇಳಿದ್ ನಾವು ಒಬ್ಬೇಕೆ ಬಂದಿ ನೋಡಿ. ನಿಮ್ಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿಮಗ. ಇಡಿಸ್ರಿ ಬಡ ಬಡ ಇಡಿಸಿ ಬಡ ಬಡ ಮಾಡು. ಏ ತಂಗಿ ಬರ್ಕೊಳ್ಳೋ ಅದನ್ನ ಏನ್ ಕುಂತಿಯಲ್ಲ, ಚಂದ ಬರ್ಕೋ ಯಾರ್ಯಾರು ಎಷ್ಟೆಷ್ಟು ಅಂತಂದ. ಪಾಪ ಆಕಿ ಮತ್ತೆ ರೊಕ್ಕ ಕೊಟ್ ಕಳ್ಸಕ್ ಬೇಕಾಕತ್ತೆ. ಹಂಗ ಎಷ್ಟ್ ಮಲ ಇವು ಅದು ಬಳಿ ಅವೆಲ್ಲ ಚಂದ ನೋಡ್ಕೊರವ. ಹ್ಞೂನ್ರಿ ಅಮ್ಮಾರ, ಇಡಾಕತ್ತೀನಿ ತಡ್ರಿ. ಆ ಹುಡುಗಿ ಎಲ್ಲಿನ್ರಿ ಬರ್ಕೊಳಕತ್ತಾಳ್ರಿ. ಇವ್ರು ಇಲ್ಲೊಂದಿಷ್ಟು ಮಂದಿ ಹೆಣ್ಮಕ್ಳು ಕುಂತಾರಲ್ರಿ, ಅವ್ರು ಮುಗಿಸಿ ಆಮೇಲೆ ಮತ್ತೆ ಇಡ್ತೇನ್ರಿ. ಕಳ್ಸ್ರಿ ನಿಮ್ ಸಸ್ತ್ರನ ಅವ್ರು ಯಾರು ಅದಾರ ನೋಡ್ರಿ, ಕಳ್ಸ್ರಿ. ಕುಂತ್ಬಿಡನ್ರಿ. ಹಂಗ ಒಬ್ರು ಎದ್ದಳಕ್ಕೆ ಒಬ್ರು ಹಂಗ ಬಂದ ಬಿಡ್ತಾರ್ರಿ. ಹಾ ಹಂಗಿದ್ರೆ ಇಲ್ಲೇ ಕುಂತ್ಬಿಡ್ರೆ. ಆ ಕುಂತು ಬಡ ಬಡ ಇಡಿಸ್ಕೊಂಡು ಬರ್ರಿ. ಅಲ್ಲಿ ಇನ್ನ ಹುಡುಗಿಗೆ ಗೌರಿ ಪೂಜೆ ಮಾಡಿಸ್ಬೇಕು ಬರ್ರಿ. ಆಕಿ ಮದ್ಮಗಳು ಇಟ್ಕೊಂಡು ಹೋದ್ಲನವ ಬಳಿನ? ಹ್ಞೂನ್ರಿ, ಆಗಲ್ಲೇಗ ಅವ್ರ ಮದ್ಮಗಳು ಫಸ್ಟಿಗೆ ಪೂಜೆ ಮಾಡ್ಸಕ್ಕೆ ಕೈಲಿ ಇಡಿಸ್ ಕಳ್ಸಿ ನೋಡ್ರಿ. ಅವು ಫೋಟೋ ಗಿಟಕ್ಕೆಲ್ಲ ಬೇಸಿ ಇದು ಮಾಡಿದ್ನಿಲ್ಲ ಆತ ಫೋಟೋಗ್ರಾಫರ್. ಆಮೇಲೆ ಆತ ಹಿಡಿಯದತ್ತ ಸಸಿ ಬಳಿ ಇಟ್ಕೋದೆಲ್ಲ ಚಂದ ತೆಗಿ ಅಂತ ಹೇಳ್ಬೇಕಾಗಿತ್ತು. ಯಾ ಮಾಯ್ದ ಬಂದ್ ಯಾವಾಗ ಇಡಿಸಿ ತಕೊಂಡ್ ಹೋದ್ರ ನೋಡು. ಗದ್ಲ ನಾನು ಆ ಕಡೆ ಈ ಕಡೆ ಹೋಗ್ಬಿಟ್ಟಿನಿ. ಆ, ಬೀಗ್ತೀರ ನೀವರ ಒಂಚೂರು ಹುಡುಗಿ ನಿಂದ್ರಿಸಿ ಬೇಸಿ ಬಳಿ ಪಳಿ ಇಡಿಸಿ ಫೋಟೋ ವಿಡಿಯೋ ತೆಗಿಸ್ಬೇಕಿಲ್ರಿ. ಏ ನಾನು ಅಲ್ಲಿ ನಿಮ್ ಕುಟ ಇದ್ದಿದ್ದಿಲ್ಲನ್ರಿ, ನನಗೂ ಅದು ಗೊತ್ತಾಗಿಲ್ರಿ. ಏನಂತಾಳ್ರಿ ಆ ಫೋಟೋಗ್ರಾಫರ್ಗೆ, ಮೊದಲು ಹುಡುಗಿ ಏನೇನದ ನೋಡಪ್ಪ, ಮೊದಲು ಅಕ್ಕಿ ಮಾಡ, ಆಮೇಲೆ ಬೇರೆ ಮಂದಿ ಮಾಡ ಅಂತ ಹೇಳ್ತಾರ್ರಿ. ಬರ್ರಿ ಬೀಗ್ರ, ಇದು ರಾತ್ರಿ ಎಂಗೇಜ್ಮೆಂಟಿಗೆ ಇದನ್ನ ರೆಡಿ ಮಾಡಿ ನೋಡ್ರಿ. ಆ, ಮತ್ತೆ ನಾಳೆ ಮುಂಜಾನೆಗೆ ತಾಳಿಗೆ ಬೇರೆ ಮಾಡ್ಸೀನ್ರಿ, ಮತ್ತೆ ಸಾಯಂಕಾಲ ರಿಸೆಪ್ಷನ್ನಿಗೆ ಬೇರೆ ಮಾಡ್ಸೀನ್ರಿ. ಈಗ ಇದೇನೈತಲ್ರಿ ರಾತ್ರಿ ಎಂಗೇಜ್ಮೆಂಟಿಗೆ ದಗ್ಗನಂಗ ಇದ ಇದ್ರಾಗ ಮಾಡಂತೇನ್ರಿ. ಆಮೇಲೆ ಇನ್ನೂ ಒಂದು ಮುಂದ್ ಹೋದಂಗ ಮತ್ತೆ ಮುಂದ್ ಮುಂದೆ ಅದಾವ್ರಿ. ಹ್ಮ್ ಏನೇನ ಮಾಡ್ಯಾರ್ರಿ ಒಟ್ಟ. ಆ, ಬರ್ರಿ ಇದ್ರೊಳಗೆ ಹೋಗೋಣ. ಹಂಗ ಅಲ್ಲೇ ಗೌರಿ ಪೂಜೆ ಮಾಡಿಸ್ಬೇಕಲ್ರಿ. ಆ, ಬರ್ರಿ ಹೋಗಂ ಬರ್ರಿ. ಅತ್ತಿಯರ ಏನ್ರಿ ಇದು? ಯವ್ವ ಯವ್ವ, ಹೂವಿನ ಇದ್ರಾಗ ಮಂಟಪದಾಗ ಹೊಂಟಂಗ ಆಗೈತಲ್ರಿ. ಇನ್ನ ಮುಂದಿನ ಏನೈತ್ರಿ? ಯವ್ವ, ಯಾರ ರಾಜರು ಮಾಡ್ರಿ ಹಂಗಿಲ್ ಬಿಡ್ರಿ. ಆ ನಮ್ನೆ ಚಂದ ಐತಲ್ರಿ. ನಾವ್ ಏನ ಅನ್ಕೊಂಡ್ರೆ ಇವ್ರು ಅದಕ್ಕಿಂತ ಭಾರಿ ಅದಾರ ಬಿಡ್ರಿ. ಅಲ್ಲಲ್ಲಿ ಕಂಡರ್ ಮನೆ ಬಂಗಾರ, ಕಂಡರ್ ರೊಕ್ಕ ಇನ್ನೇನ್ ಮಾಡಿದೆ? ಎಲ್ಲೇ ಇಸ್ಕೊಂಬಂದು ಇನ್ನೆಲ್ಲೇ ಖರ್ಚು ಮಾಡ್ತಾ. ಆಕಿಗೆ ಏನ್ ಅರ್ಥಲಿಗೆ ಹಿಂಗಾರ ಆಗಿ ಪಾಪದ ದುಡ್ಡು ಒಟ್ಟು ಪುಣ್ಯರಿಗೆ ದುಡ್ಕೊಂಡು ಈಗೇನ್ ಮನ್ಪ ಗಿನ್ಪ ಹಾಕರಿಗೆ ಅವ್ರಿಗೆ ಇವ್ರಿಗೆ ಆ, ಒಟ್ಟು ಕೂಲಿಯರಿಗೆ ಅವ್ರಿಗೆ ಇವ್ರಿಗೆ ಒಟ್ಟು ಖರ್ಚಾಗಲಿ ಒಟ್ಟು. ಬೀಗ್ರೆ ಇದು ಎಂಗೇಜ್ಮೆಂಟಿಗೆ ನೋಡ್ರಿ. ಈಗ ರಾತ್ರಿ ಈಗ ಎಂಗೇಜ್ಮೆಂಟಿಗೆ ಬೇರೆ ಇದನ್ನ ಮಾಡ್ಯಾರಿ, ಮತ್ತೆ ಮುಂಜಾನೆ ಮದ್ವೆಗೆ ಬೇರೆ ಮಾಡ್ಯಾರಿ. ಆ ಹುಡುಗಿಲ್ಲದಳ ಬಡ ಬಡ ಒಂಚೂರು ಹೋಗಿ ಕರ್ಕೊಂಬರ್ರವ. ರಾಮು ಇಲ್ಲದನ್ನ ಇದು ಹುಡುಗಿಲ್ಲದ ಗೌರಿ ಪೂಜೆ ಮಾಡಿಸ್ಬೇಕು ಇನ್ನ. ಆಮೇಲೆ ಮತ್ತೆ ಎಂಗೇಜ್ಮೆಂಟ್ ಮಾಡ್ಬೇಕು. ಎಂಗೇಜ್ಮೆಂಟ್ ಮತ್ತೆ ಬಡ ಬಡ ಉಂಡು ಮಕ್ಕೋರಿ. ಮಂದಿ ಪಂದೆಲ್ಲ ಈಗ ಉಣಾಕ ಎಬಸ್ರಿ, ಕುಂದ್ರಬೇಡ್ರಿ, ಕೆಲಸ ಮಾಡ್ಕೊಂತ ಇದು ಮಾಡ್ರಿ ಒಟ್ಟು. ಆಮೇಲೆ ರಾತ್ರಿ ಬಡ ಬಡ ಜಲ್ದಿ ಮಕ್ಕೊಂಡು ಜಲ್ದಿ ಎದ್ದಬೇಕು. ಮುಂಜಾನೆ ಜಲ್ದಿ ಐತಿ ತಾಳಿ. ಆ ಜಲ್ದಿ ಎದ್ದು ಆಮೇಲೆ ಆ, ಮುಂಜಾನೆದೊಂದು, ಆಮೇಲೆ ರಾತ್ರಿ ಮತ್ತೆ ರಿಸೆಪ್ಷನ್ ಬೇರೆ ಐತಿ. ಆ, ನೋಡ್ರಿ ಬಡ ಬಡ ರೆಡಿ ಆಗ್ರೆ. ಅನ್ನಂಗ ಬೀಗ್ರೆ, ಆ, ಇದು ಏನ್ರಿ ಇದು ಒಂದು ಈ ಕಡೆ ಬೇರೆ ಮಾಡ್ಸಿರಲ್ರಿ, ಇದು ಎದಕ್ರಿ ಇದು? ಅಲ್ರಿ, ಇದು ಮದ್ಮಗನ್ನ ಮದ್ಮಗಳನ್ನ ಈ ಕಲ್ಯಾಣ ಮಂಟಪ ತನಕ ಕರ್ಕೊಂಬರಕ ಭಾರತ್ ಇದು ಬ್ಯಾಂಡ್ ಬಾಜಿ ಬರ್ಸ್ಕೊಂತ ಬರ್ತಲ್ರಿ, ಅದಕ್ಕೇನ ಅಂತಾರಲ್ರಿ, ಗೊತ್ತಾಗವಲ್ತು ನಂಗೆ ಅನ್ನಕ್ ವಲ್ತು. ಹಾ, ಅದು ಕಾರ್ನಾಗ ಎಲ್ಲ ಕರ್ಕೊಂಡ್ ಬರ್ತಾರಲ್ರಿ, ಹಂಗ ಕಾರ್ ಇದ್ರಾಗ ಒಳಗ್ ಬರ್ಲಿ ಅಂತಂದ್ ಅದು ಉದ್ದಕ್ಕ ರೋಡಿನ ಉದ್ದಕ್ಕ ಹಿಂಗ ಮಾಡ್ಸಿ ನೋಡ್ರಿ, ಹೂವಿನಿದು ಲೈಟಿಂದು ಪಟಾಕ್ಷಿ ಅಲ್ಲಿ ಮುಂದೆ ಕಾರ್ ಎಲ್ಲ ವ್ಯವಸ್ಥೆ ಮಾಡಿ ಒಂದ್ ನಾಲ್ಕೈದು ನಮ್ನಿ ಏಳೆಂಟು ನಮ್ನಿ ಕಾರ್ ಅದಾವ್ರಿ. ಆ ಅದ್ರಾಗ ಒಂದ್ ಕಾರ್ ಚಲೋ ಕಾರ್ನಾಗ ಇಬ್ರು ಮದ್ಮಕ್ಳು ಬರಂಗ್ ಮಾಡೀನ್ರಿ. ಹ್ಮ್, ಈಗ ಬರ್ತಾರಿ. ಈಗ ಮತ್ತೆ ಈಗ ಎಂಗೇಜ್ಮೆಂಟಿಗೆ ಬರ್ಬೇಕಲ್ರಿ, ಅದೊಂದ್ ಸಜ್ಜ ಮಾಡೀನ್ರಿ ಅವ್ರಿಗೆ. ಅವ್ರಿಗೆ ಬಾ ಕರ್ಕೊಂಬ ಅಂತ ಹೇಳಿನ್ರಿ. ಈಗ ನಾವು ಸತಿ ಗೌರಿ ಪೂಜೆ ಮಾಡಾಕ ಎಂಗೇಜ್ಮೆಂಟ್ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅವ್ರು ಇದೇ ದಾರ್ಯಾಗ ಬರ್ತಾರ ನೋಡ್ರಿ. ಯವ್ವ ಯವ್ವ ಅತ್ತಿಯರ, ಏನ್ ದಗ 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 ಅಂತೈತ್ರಿ, ಏನ್ ವಿಜೃಂಭಣೆ ಐತ್ರಿ ಯವ್ವ, ಇಷ್ಟು ಲೈಟಿಂದು ಇಷ್ಟು ಹಾರ ಅಲ್ರಿ. ಆ ಕಡೆ ಮನುಷ್ಯರಿಗೆ ಬರಕ್ ಬೇರೆ, ನಮ್ಮಂತರಿಗೆ ಇಲ್ಲಿ ಮದ್ಮಕ್ಳಿಗೆ ಬರಕ್ ಬೇರೆ ಅಂತ. ಯಪ್ಪ, ಇನ್ನ ಏನೇನೈತನ ನೋಡೋಣ ನಡ್ರಿ ಅತ್ತಿಯರ, ಕಣ್ ತುಂಬಿಸ್ಕೊಳ್ಳೋಣ. ಇವಾಗ ನಮಗೆ ಎಲ್ಲಿ ಬರಕ್ ಈ ಸೌಭಾಗ್ಯ. ನೀವು ಮದ್ವಿ ಮಾಡಿರಿ, ಒಂದ್ ಯಾರ ಗುಡಿಯ ಕರ್ಕೊಂಡು ತಾಳೆ ಕಟ್ಸ್ಕೊಂಬಂದು ಮನೆ ಹೋಗಿಸ್ಕೊಂಡ್ಬಿಟ್ರಿ ನನ್ನ. ಹಿಂಗ್ ಮಾಡ್ಲಿಲ್ಲ ಒಂದರ ಚಂದಗೆ ನೀವು ಮದ್ವಿ ನಂದು. ಏ ಹಡ್ಬಿಟ್ಟಿ, ಈಗೇನಾತ್ ತಗೋ, ನಿನ್ ಡೈವರ್ಸ್ ಕೊಡಿಸಿ ಇನ್ನೊಬ್ಬ ನಂಬಿಕೆ ಕೊಟ್ಟಾಗ ನನ್ನ ಮಗನ್ ಹಿಂಗ ಹಿಂಗ ವಿಜೃಂಭಣೆ ಮಾಡಿಸ್ತೇನೆ ತಗೋ, ಏನಾತ ಅಲ್ರಿ ಬಿಡ್ರಿ ಅತ್ತಿಯರ, ಏನೋ ಹೇಳಕ್ ಹೋದ್ರಿ ಅಂತೀರ, ಅಪ್ಶಕನ್ ಮಾತಾಡ್ಬೇಡ್ರಿ ಶುಭ ಕಾರ್ಯದಾಗ. ಏ ಇನ್ನಮ್ಮ ಅನ್ನಂಗೆ ಹೇಳ್ಬಿಡ್ರಿ, ನಂದ ತಪ್ಪಾತ್ ಬಿಡ್ರಿ.